ಈ ಸಂಗೀತ ಸಂಜೆಯಲ್ಲಿ ಆ, ಅದರಲ್ಲಿ ಚಲನಚಿತ್ರ ಗೀತೆ ಆಗಿರ್ಬೋದು, ಭಾವಗೀತೆಗಳಾಗಿರ್ಬೋದು, ಭಕ್ತಿಗೀತೆಗಳಾಗಿರ್ಬೋದು, ನಾನಾ ವಿಧದ ಹಾಡುಗಳನ್ನು ನಾವು ಇದರಲ್ಲಿ ತರ್ತಾ ಇದ್ದೇವೆ. ಇದರಲ್ಲಿ ಒಟ್ಟು ಇಪ್ಪತ್ತೆರಡು ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಹದಿನೈದು ಜನ ಪುರುಷ ಕಲಾವಿದರು ಹಾಗೂ ಏಳು ಜನ ಮಹಿಳಾ ಕಲಾವಿದರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಂತರ ಹುಬ್ಬಳ್ಳಿಯ ಮಹಾನಗರದ ಮತ್ತು ಧಾರವಾಡದ ಅನೇಕ ಮಹನೀಯರು, ಮಹಾಪುರುಷರು, ಆ, ಹಿರಿಯರು, ಧುರೀಣರು ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನ ಒಳ್ಳೆಯದಾಗಲಿ ಅಂತ ಹೇಳಿ ಅವರು ಕೂಡ ಶುಭವನ್ನ ಕೋರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಏನಂದ್ರೆ, ನಮ್ಮ ಸಮಾಜದ ಅನೇಕ ದಿಗ್ಗಜರು, ಅಂದ್ರೆ ಅವರು ಕಲೆಯಲ್ಲಿ ಆಗಿರ್ಬೋದು, ಸಂಗೀತದಲ್ಲಿ ಆಗಿರ್ಬೋದು, ತಮ್ಮ ಒಂದು ಕಲೆ ಮತ್ತು ಸಂಗೀತದಿಂದ ಆ, ಹೆಸರುವಾಸಿಯಾಗಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಂತಹ ಆ, ಗುರುಗಳಿಗೆ, ಅಂದ್ರೆ ಈ ನಾಗೋರ್ ಬಂಧುಗಳಿಗೆ ಮತ್ತು ಬಾಕಳೆ ಶ್ರೀಕಾಂತ್ ಬಾಕಳೆ ಅವರಿಗೆ ಮತ್ತು ಈ ಕೀಬೋರ್ಡ್ ಆರ್ಟಿಸ್ಟ್ ಆದಂತಹ ರಾಮಚಂದ್ರ ಸಾ ಹಬೀಬ್ ಹಾಗೂ ತುಕಾರಾಮ್ ಕಠಾರೆ ಇವರನ್ನೆಲ್ಲರನ್ನು ನಾವು ಸನ್ಮಾನ ಮಾಡುವಂತಹ ಒಂದು ದೊಡ್ಡ ಆ, ವಿಚಾರವನ್ನ, ದೊಡ್ಡ ಒಂದು ಕಾರ್ಯಕ್ರಮವನ್ನ ಈ- ಇದರಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಯಾಕಂದ್ರೆ ಈ ಮನರಂಜನಾ ಕಾರ್ಯಕ್ರಮ ಅಂದ್ರೆ ಸಮಾಜದಲ್ಲಿ ಸಾಮರಸ್ಯ ತರುವಂತಹ ಕೆಲಸವಾಗಿದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಆ ಒಂದು ಏನ್ ಮನರಂಜನೆ ಪಡ್ಕೊಂಡು ಎಲ್ಲರಲ್ಲಿ ಒಂದು ಉತ್ತೇಜನದ ಭಾವ, ಒಳ್ಳೆಯ ವಿಚಾರ, ಸದ್ಭಾವ ಎಲ್ಲರಲ್ಲಿ ಬರುವಂತಹ ಸ- ಪ್ರಸಂಗ ಮತ್ತು ಸಂಗತಿಯಾಗಿರುವುದರಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಈ ಬರುವ ದಿನಗಳಲ್ಲಿ ಬಹಳಷ್ಟು ನಾವು ಇನ್ನೂ ಅನೇಕ ಸಮಾಜಮುಖಿ ಯೋಜನೆಗಳನ್ನ ಹಾಕೊಂತ ಇದ್ದೇವೆ. ಅದೆಲ್ಲ ಬರುವ ದಿನಗಳಲ್ಲಿ ನಾವು ತಮಗೆ ಕಾಲ ಕಾಲಕ್ಕೆ ತಿಳಿಸಿಕೊಡ ತಿಳಿಸ್ತಾ ಇದ್ದೇವೆ.